ಹಲೋ ಹಲೋ ಸುಮಂತ್ ಏನಪ್ಪ ನಾನು ಸಂಧ್ಯಾ ಮಾತಾಡೋದು ನಿನ್ನ ಆಡಿಯೋ ಎಲ್ಲ ಗೊತ್ತಿದೆ ಯಾರು ಅಂತ ಗೊತ್ತಿಲ್ಲ ಅಂತ ಮಾತಾಡಕ್ಕೆ ಹೋಗ್ಬೇಡ ಸುಮಂತ್ ಆಯ್ತಾ ಯಾರು ಅಂತ ಗೊತ್ತಿಲ್ಲ ಸಂಧ್ಯಾ ಅವರೇ ಅಂತ ಮಾತಾಡಿದ್ಯಲ್ಲಪ್ಪ ಆಡಿಯೋದಲ್ಲಿ ಯಾವ ಸಂಧ್ಯಾ ಅವರು ಗುಂಡಾಗ್ಲಾ ಅಂತ ಹಾಕಿದ್ರಲ್ಲ ಪೋಸ್ಟ್ ಯಾವ ಸಂಧ್ಯಾ ನೀವು ಸಂನ್ಯಾವ ಸಂಧ್ಯಾ ಹ್ಮ್ ಅದ್ ಯಾವ ಸಂಧ್ಯಾ ಆ ವಾಯ್ಸ್ ನನಗ್ ಬೇಕು ಅದ್ ಯಾರ್ ಒಂದ್ ನಿಮಿಷ ಕೇಳಪ್ಪ ಇಲ್ಲಿ ಕೇಳಿಸ್ಕೊ ನಾನೇ ಆ ಪೋಸ್ಟ್ ಹಾಕಿರೋದು ಆಯ್ತಾ ಅದಾದ್ರೆ ಹೇಳಿದಿಲ್ಲ ಗಾಂಡುಗ್ಳು ಅಂತ ಹಾಕಿರೋದು ಸಂಧ್ಯಾ ಅವ್ರಿಗೆ ನೋಟಿಸ್ ಕೊಟ್ಟಿದ್ದೀನಿ ಗೊತ್ತಾ ಅಂತ ಹೇಳಿ ಯಾವ ಸಂಧ್ಯಾ ಅದು ಅಂತ ಹೇಳಿ ನನಗೆ ಒಂದ್ ನಿಮಿಷ ಕೇಳಿಸ್ಕೊಳಪ್ಪ ಇಲ್ಲಿ ನನಗೆ ಆ ಸಂಧ್ಯಾ ನೀನ್ ಹೇಳ್ತಾ ಇದೆಯಲ್ಲ ಸಂಧ್ಯಾ ಆ ಸಂಧ್ಯಾ ಫೋಟೋ ಆ ಸಂಧ್ಯಾ ಎಲ್ಲಿ ಪೋಸ್ಟ್ ಮಾಡಿದಾಳೆ ಯಾವ ಸಂಧ್ಯಾ ಬಗ್ಗೆ ಮಾತಾಡಿದ್ಯಾ ನೀನ್ ನನಗೆ ಡೀಟೇಲ್ಸ್ ಕೊಡ್ಬೇಕು ಸಂಧ್ಯಾ ವಾಯ್ಸ್ ಅಂತ ಇದು ಯೂಟ್ಯೂಬ್ ಅಲ್ಲಿ ಟ್ರೆಂಡಿಂಗ್ ಚೇಂಜ್ ಮಾಡ್ಕೊಂಡಿದ್ದಾರೆ ಸರಿ ಆಯ್ತು ನೀನು ಟ್ರೆಂಡಿಂಗ್ ಸಂಧ್ಯಾ ವಾಯ್ಸ್ ನನಗೆ ಸಂಧ್ಯಾಂದು ಡೀಟೇಲ್ಸ್ ಬೇಕು ಆ ಸಂಧ್ಯಾ ಗಾನ ಏನಾದ್ರು ನಾನು ಆಗಿದ್ರೆ ಸುಮಂತ್ ಕಿರಿ ಕೀರ್ತಿ ಇರು ವಸಂತ ಗಿಳಿಯಾರ್ ಚೇಳ ಆದ್ರೂ ಆಗಿರು ಇಲ್ಲ ರಾಕೇಶ್ ಶೆಟ್ಟಿ ಒಂದ್ ಏ ಒಂದ್ ನಿಮಿಷ ಕೇಳಲ್ಲೇ ನೀನ್ ಮಾಡ್ತಾ ಇರೋದು ಒಂದೊಂದ್ ಕೆಲ್ಸ ಒಂದ್ ಸೌದೆ ಚಿಕ್ಕ ಮುಚ್ಕೊಂಡ್ ಕೇಳಿಸ್ಕೊಳಲ್ಲೇ ರೆಕಾರ್ಡ್ ಮಾಡ್ಕೊಂಡ್ ಹಾಕಲಿ ಸೌಜನ್ಯ ಪ್ರಕರಣ ದಿಕ್ಕಪ್ಪು ಅಂತ ಕೆಲ್ಸ ಅಂತ ಬೋಳಿ ಮಕ್ಕಳು ನೀವು ಆ ಏನ ಮಾಡ್ತಾ ಇರ್ಬೇಕು ಹೀರಾವ್ ಕೊಡ್ಬೇಕು ನಿನಗೆ ನಿನಗೆ ನೀನ್ ಒಂದೊಂದು ಆಡಿಯೋ ಕೇಳಿಸ್ಕೊಳ್ತಾ ಇದ್ರೆ ಏ ಮುಚ್ಕೊಂಡ್ ನಿನ್ ಒಂದೊಂದು ಆಡಿಯೋ ಕೇಳಿಸ್ಕೊಳ್ತ ಏನ್ ರೆಸ್ಪೆಕ್ಟ್ ನಿನ್ಗೆ ರೆಸ್ಪೆಕ್ಟ್ ಇದೆಯಾ ನಿನಗೆ ನಾಚಿಕೆ ಮನವರ್ಯಾದ ಇದೆಯಾ ನಿನಗೆ ಸೌಜನ್ಯ ಹೆಣ್ಣು ಮಗಳಿಗೆ ನ್ಯಾಯ ಕೊಡ್ಸಕ್ ಯೋಗ್ಯತೆ ಇಲ್ಲ ಅಂದ್ರೆ ಚಿಕ್ಕ ಮುಚ್ಕೊಂಡ್ ಬಿದ್ದಿರ್ಬೇಕು ಯಾವ ನಿಮ್ಗೆ ಮಾತಾಡಿರೋದು ಏಯ್ ನಿನ್ ಏಯ್ ನ್ಯಾಯ ಯಾಕೆ ಸಿಗಲ್ಲ ಯಾಕೆ ಸಿಗಲ್ಲ ನಿನ್ ಮನೇಲಿ ಇರ್ಮಾಕ್ಲಿಲ್ವೇನು ಏ ಕೋಟಲ್ ಸಿಗುತ್ತ ಮತ್ ನೀವ್ ಯಾಕೆ ಬಿದ್ದಿ ಹೋರಾಟ ಮಾಡ್ತಾ ಇದೀರಾ ಬಿದ್ದಿ ಹೋರಾಟ ಮಾಡ್ತಾ ಇದೀರಾ ಬಿದ್ದಿ ಬಿದ್ದಿ ನೀವ್ ಯಾಕೆ ಹೋರಾಟ ಮಾಡ್ತಾರ ನ್ಯಾಯ ಸಿಗುತ್ತೆ ಅಲ್ಲ ಹಂಗಾದ್ರೆ ನೀನ್ ನೀನ್ ಏನ್ ಕಾ ಮುಚ್ಕೊಂಡು ಇರೋದೆ ಹೋರಾಟ ಬಗ್ಗೆ ಜನ ಜನಾಕ್ರೋಶ ಬಗ್ಗೆ ಏನಾದ್ರು ಗೊತ್ತಿದ್ಯಾನ ನಿನ್ಗೆ ಜನಾಕ್ರೋಶ ಬಗ್ಗೆ ಗೊತ್ತಿದ್ಯಾನ ನಿನ್ಗೆ ಜನ ನಿಂತ್ಕೊಂಡ್ರೆ ನೇಪಾಳದಲ್ಲಿ ಏನಾಗ್ತದೆ ಅಂತ ನೋಡು ಬೀದಿ ಹೋರಾಟದ ಬಗ್ಗೆ ಆ ತರ ಕೀಳಾಗಿ ಮಾತಾಡಕ್ ಹೋಗ್ಬೇಡ ಫ್ರೀಡಮ್ ಪರ್ಕ ನಾವ್ ಅಸ ಹಾಕಿಲ್ಲ ಅಲ್ಲಿ ಇಡಿಯೇಟ್ ನ ತಂದು ಹೆಣ್ಮಕ್ಕಿದ್ದಾರೇನೋ ನಿನ್ ಮನೇಲಿ ನಿಮ್ ತಾಯಿನ್ ಬಂದ್ ಪ್ರಶ್ನೆ ಮಾಡ್ತೀನಿ ನಾನು ಇದೇನ ನಿನ್ ಬುದ್ಧಿ ಕಳ್ಸಿರೋದು ಅಂತ ಹೇಳಿ ಸಂಸ್ಕಾರ ನಾನ್ ಏನೋ ಮಾಡ್ತಾ ಇದ್ದೆ ನೀನು ಏನೋ ಮಾಡ್ತಾ ಇದ್ದೀನ್ ನೀನು ಏನ್ ಮಾಡ್ತಾ ಇದ್ದೆ ನೀನು ಯಾರು ನಿನ್ಗೆ ಪೊಲೀಸ್ ಅವ್ರು ಯಾರೂ ಕೇರೋರಿಲ್ಲ ಅನ್ಕೊಂಡ್ ಆಡಿದ್ದೆ ಅರ್ಥ ಆಡ್ತಾ ಇದ್ದ್ಯಾ ಹಾ ಆಡಿದ್ದೆ ಅರ್ಥ ಆಡ್ತಾ ಇದ್ದೀನಿ ನೀನು ಏನ್ ಡ್ರೇಕ್ ಫಿಕ್ಸ್ ಕುಡ್ರಿ ಸಪೋರ್ಟ್ ಮಾಡ್ಕೊಂಡ್ ಗೊತ್ತಿದ್ಯಾನ ಬಚ್ಚಾ ನೀನು ಮೀಟರ್ ಸಿಕ್ಕರ್ಲಿಲ್ಲ ನಿನಗೆ ನಿನ್ಗೆ ಏನಾದ್ರು ಹೆಂಗೆನ್ ಕಡೆ ಗೊತ್ತಿದೀನೋ ಸಾರಿ ಒಳ್ಳೇ ಹುಟ್ಟಿದ್ರೆ ನೀನು ಈ ರೀತಿ ಮಾತಾಡ್ತಾ ಇರ್ಲಿಲ್ಲ ನೀನು ಮೇಡಮ್ ನಿನ್ದು ಪ್ರತಿ ಒಂದು ಆಡಿಯೋ ಕೇಳಿಸ್ಕೊಳ್ತಾ ಇದೀನಿ ದಿವ್ಸ ಏ ನೀನೊಬ್ಬ ದೊಡ್ಡ ಬಚ್ಚ ನೀನು ಹೆಂಗ್ ಆಟ ಆಡ್ತಾ ಇದ್ಯಾ ಅಂದ್ರೆ ನಿನ್ನ ಆಡಿಯೋಸ್ ಲೀಕ್ ಆಗ್ತಾ ಇದೆ ಹೊರತು ಯಾರು ಇನ್ನೊಬ್ಬಂದಾಗ್ಲಿ ಲೀಕ್ ಆಗ್ತಾ ಇಲ್ಲ ನಿಂದೆ ಪ್ರತಿ ಒಂದು ಆಡಿಯೋ ಲೀಕ್ ಆಗ್ತಾ ಇದ್ದ ನೀವು ಚಳಿ ಸುಮಾರು ನಿನಗೆ ನನ್ ಬಗ್ಗೆ ಗೊತ್ತಿಲ್ಲ ನೀನ್ ನಿನ್ ಜಾಸ್ತಿ ಕಲೆಕ್ ತೆಗ ನನ್ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಇನ್ನು ನಾನು ಹೆಂಗ್ ಡಿಟೆಕ್ಟಿವ್ ಮಾಡ್ತೀನಿ ಅಂತ ಗೊತ್ತಿಲ್ಲ ನಿನಗೆ அம்மன் சௌஜன்யே அன் எணுந்தாள் ஏன்னா அவள் இவ்ளா

ಜೀವನ ನೋಡಿದ್ಯಾ ಹೆಣ್ಣು ಮಕ್ಕಳನ್ನ ಇಪ್ಪತ್ತೊಂದು ವರ್ಷ ನಿನಗೆ ಹೆಣ್ಣು ಮಕ್ಕಳ ಜೀವನದ ಬಗ್ಗೆ ಹೆಣ್ಣು ಮಕ್ಕಳು ಒಂದ್ ಬಂದಿರೋ ಅಂತ ಹೆಣ್ಣು ಮಕ್ಳು ಏನ್ ಕಷ್ಟ ಅನುಭವಿಸ್ತಾರೆ ಆ ಹೆಣ್ಣು ಮಕ್ಕಳ ಮೇಲೆ ಒಬ್ಬ ಅತ್ಯಾಚಾರ ಮಾಡಿದ್ರೆ ಯಾವ ರೀತಿ ನೋವಾಗತ್ತೆ ಒಂದು ನಿಮಿಷ ನೀ ನೀವು ಸೌಜನ್ಯ ಎಷ್ಟೆಷ್ಟು ಅದಕ್ಕೆ ನಿಮಗೆ ಏನು ತಂದ ಇದೆ ನಿಂದು ಕಿರಿಕಿತ್ತು ವಸತಿ ದಿನ ನಿಮಗೆ ಯಾಕೋ ಸೌಜನ್ಯ ಎಷ್ಟೆಷ್ಟು ಏ ಏನು ಕರಸ್ಪೆಂಡ್ ಮಾಡಬೇಕು ಯಾಕ ಕರಸ್ಪೆಂಡ್ ಮಾಡಬೇಕು ಬೋಳ ಮಕರೆ ಯಾಕ ಕರಸ್ಪೆಂಡ್ Dalawa ka utak kasi nato. Ninata ay mo